ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ, ಆರಾಮದೀರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ ಸಾಬುದಾನ ಪಾಯಸ. ಇದನ್ನು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಸಾಬುದಾನ ಪಾಯಸ ಹೆಂಗೆ ಮಾಡೋದಂತ ಹೇಳಿ ನೋಡೋಣಂತ ಬರ್ರಿ. ಫಸ್ಟಿಗೆ ನಾನು ಒಂದು ಸಣ್ಣ ಬೌಲಷ್ಟು ಸಾಬುದಾನನ ತೊಗೊಂಡೀನಿ. ನಾನಿಲ್ಲೇ ದೊಡ್ಡ ಕಾಳು ತೊಗೊಂಡೀನಿ. ಸಣ್ಣವು ಸಾಬುದಾನ ಬರ್ತಾವೆ, ಅದರಲ್ಲೇನೂ ನಾವು ಪಾಯಸ ಮಾಡ್ಕೋಬೋದು. ಈಗ ಇನ್ನೊಂದು ದೊಡ್ಡ ಬೌಲ್ ತೊಗೊಂಡು ಆ ಸಾಬುದಾನನ ಆ ದೊಡ್ಡ ಬೌಲ್ಗೆ ಹಾಕ್ಕೊಂಡು ಒಂದೆರಡು ಸತಿ ತೊಳ್ಕೊತೀನಿ. ಕಿವುಚಿ ತೊಳಿಬಾರ್ದು, ಸ್ವಲ್ಪ ಕೈ ಆಡಿಸಿ ಒಂದೆರಡು ಸತಿ ತೊಳ್ಕೊಬೇಕು. ಕಿವುಚಿ ತೊಳೆದ್ರೆ ಸಾಬುದಾನ ಎಲ್ಲ ಒಡೆದು ಬಿಡ್ತಾವೆ, ಮಿಜ್ಜಿ ಮಿಜ್ಜಿ ಆಗ್ತೈತಿ. ಅದಕ್ಕೆ ಕೈ ಆಡಿಸಿ ತೊಳ್ಕೊಂಡು ಸಾಬುದಾನ ಮುಳುಗುವಷ್ಟು ನೀರು ಹಾಕಿ ಒಂದು ತಾಸಷ್ಟು ಬಿಡಬೇಕು. ನಿಮಗೆ ಒಂದು ತಾಸು ಆಗಲಿಲ್ಲ ಅಂದ್ರೆ ಒಂದು ಅರ್ಧ ತಾಸಾದರೂ ಬಿಡ್ಬೋದು. ನೋಡ್ಬೋದು, ಇಲ್ಲಿ ನಾನು ಒಂದು ತಾಸು ಆದಮೇಲೆ ತೋರ್ಸಾಕತ್ತೀನಿ ಸಾಬುದಾನ. ಸಾಬುದಾನ ಎಲ್ಲ ಉಬ್ಬಿ ಉಬ್ಬಿ ಬಂದಾವು. ಈಗ ಒಂದು ದಪ್ಪನ ಬಾಳ್ಗಿಗೆ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ಬೇಕಂದರೆ ಇನ್ನೂ ಜಾಸ್ತಿನೂ ಹಾಕೋಬೋದು, ಇಷ್ಟ ಹಾಕಬೇಕಂತೇನಿಲ್ಲ. 2 ಸ್ಪೂನಷ್ಟು ತುಪ್ಪ ಹಾಕಿ ತುಪ್ಪ ಎಲ್ಲ ಬಿಸಿ ಆದಮೇಲೆ ಸ್ವಲ್ಪ ಬದಾಮ ಸ್ವಲ್ಪ ಗೋಡಂಬಿನ ಹುರ್ಕೋತೀನಿ. ನಿಮಗೆ ಬೇಕಂದ್ರೆ ಬೇರೆ ಡ್ರೈ ಫ್ರೂಟ್ಸ್ನು ಯೂಸ್ ಮಾಡ್ಕೋಬೋದು. ಇವು ಸ್ವಲ್ಪ ಕೆಂಪಾದಮೇಲೆ ಇದಕ್ಕೆ ದ್ರಾಕ್ಷಿನ ಹಾಕೋತೀನಿ. ಸ್ಟಾರ್ಟಿಂಗ ದ್ರಾಕ್ಷಿ ಹಾಕಿದರೆ ಎಲ್ಲ ಕರ್ಗಾಗ್ಬಿಡ್ತಾವೆ. ಅದಕ್ಕೆ ಅವನ್ನ ಸ್ವಲ್ಪ ಹೊತ್ತು ಹುರ್ಕೊಂಡು ಆಮೇಲೆ ನಾನು ದ್ರಾಕ್ಷಿ ಹಾಕ್ಕೊಂಡೀನಿ. ಇವನ್ನ ತುಪ್ಪದಾಗ ಚಲೋ ಹುರ್ಕೊಂಡು ಒಂದು ಬೌಲ್ಗೆ ತೆಗೆದಿಟ್ಕೋತೀನಿ. ನಿಮಗೆ ಬರೀ ಅದ ಶಾವಿಗೆ ಪಾಯಸ ಅದನ್ನು ಬೇರೆ ಬೇರೆ ಸ್ವೀಟ್ ತಿಂದು ಬೇಜಾರಾಗಿದ್ರೆ ಒಮ್ಮೆ ಆದರೂ ನೀವು ಇದನ್ನು ಸಾಬುದಾನ ಪಾಯಸ ಟ್ರೈ ಮಾಡಿರಿ, ಭಾರಿ ಮಸ್ತ್ ಇರ್ತೈತಿ. ನಾ ಹೇಳಿದ ಅಳತಿ ಒಳಗೆ ಮಾಡಿ ನೋಡಿರಿ, ಭಾರಿ ಮಸ್ತ್ ಆಕೈತಿ. ಈಗ ಈ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಒಂದು ಸಣ್ಣ ಬೌಲ್ಗೆ ತೆಗೆದಿಟ್ಕೋತೀನಿ. ಅದ ಬಾಳ್ಗಿಗೆ ತುಪ್ಪನೂ ಉಳ್ದಿತ್ತು, ಅದ್ರೊಳಗನ ಈ ಸಾಬುದಾನನ ಹಾಕ್ಕೊಂಡು ಒಂದು 3ರಿಂದ 4 ನಿಮಿಷ ಚಲೋ ತುಪ್ಪದಾಗ ಇವನ್ನ ಹುರ್ಕೋಬೇಕು. ಸ್ವಲ್ಪ ಕೈ ಬಿಡ್ಲಾರ್ದಂಗೆ ಈ ಥರ ಹುರ್ಕೋಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ. 3ರಿಂದ 4 ನಿಮಿಷ ಹುರ್ಕೊಂಡ್ಮೇಲೆ ಇದಕ್ಕೆ ಒಂದು 3 ಬೌಲಷ್ಟು ನಾನು ಹಾಲು, 2 ಕಪ್ಪಷ್ಟು ನೀರನ್ನು ಹಾಕ್ಕೊಂಡೀನಿ. ನಾ ಯಾವ ಬೌಲೇ ನಾನು ಸಾಬುದಾನಿ ತೊಗೊಂಡಿದ್ದೆ ಅಲ್ಲ, ಅದ ಬೌಲಿನ ಟೋಟಲಾಗಿ 5 ಕಪ್ ಹಾಕ್ಕೊಂಡೀನಿ. 2 ಕಪ್ ನೀರು, 3 ಕಪ್ ಹಾಲು. ಈಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಒಂದು 2-3 ಕುದಿ ಬಂದಮೇಲೆ ಸ್ವಲ್ಪ ಗಟ್ಟಿ ಆಕೈತಿ.
ನೋಡ್ಬೋದಿಲ್ಲ, ಸ್ಟಾರ್ಟಿಂಗ್ ಈ ಥರ ಇತ್ತು, ಆಮೇಲೆ ಈ ಥರ ಗಟ್ಟಿಯಾಗಿ ಬಂತು. ಈ ಥರ ಗಟ್ಟಿ ಆದಮೇಲೆ ಇದಕ್ಕೆ ಶುಗರ್ನ ಹಾಕೋಬೇಕು. ಶುಗರ್ನ ನಾನು 1 ಕಪ್ಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡೀನಿ. ಬೇಕಂದ್ರೆ ನೀವು ಪೂರ್ತಿ ಹಾಕೋಬೋದು, ಶುಗರ್ ಜಾಸ್ತಿ ತಿನ್ನೋರಿದ್ರೆ. ಶುಗರ್ ಹಾಕಿದ ಮೇಲೆ ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಒಂದೆರಡು ಸತಿ ಈ ಥರ ಮಿಕ್ಸ್ ಮಾಡಿ ಒಂದೆರಡು ಕುದಿ ಬಿಡಬೇಕು. ಒಂದೆರಡು ಕುದಿ ಕುದ್ದ ಮೇಲೆ ಮತ್ತೆ ಗಟ್ಟಿ ಆಗ್ತೈತಿ. ಶುಗರ್ ಹಾಕಿದ ಮೇಲೆ ಮತ್ತೆ ತೆಳುವಾಗ್ತೈತಿ. ಒಂದೆರಡು ಮೂರು ಕುದಿ ಕುದಿಸಿದ ಮೇಲೆ ಮತ್ತೆ ಗಟ್ಟಿ ಆಗ್ತೈತಿ. ಆಮೇಲೆ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಂಡಿನಿ. ಒಂದೆರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡೀನಿ. ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ಇದಕ್ಕೆ ಡ್ರೈ ಫ್ರೂಟ್ಸ್ ಏನು ನಾವು ತುಪ್ಪದೊಳಗೆ ಕರೆದು ಇಟ್ಕೊಂಡಿದ್ವಲ್ಲ ಅದನ್ನು ಮೇಲೆ ಉದುರಿಸಿ ಒಂದ್ಸಲ ಮಿಕ್ಸ್ ಮಾಡಿದ್ರೆ ಮುಗೀತು, ಸಾಬುದಾನ ಪಾಯಸ ರೆಡಿ ಆಗ್ತೈತಿ. ಮಾಡೋದಂತೂ ಭಾಳ ಈಸಿ. ಇನ್ನು ಇದಕ್ಕೆ ಕೇಸರದು ಇದ್ರೆ ಅದನ್ನು ಹಾಕ್ಬೋದು. ಮತ್ತು ಮಿಲ್ಕ್ ಅಂದ್ರೆ ಬದಾಮ್ ಪೌಡರ್ ಸಿಗ್ತೈತಲ್ಲ, ಅದನ್ನು ಹಾಕಿ ಮಾಡ್ತಾರೆ. ಈ ಥರ ಸಿಂಪಲ್ಲಾಗಿ ಒಮ್ಮೆ ಆದರೂ ನೀವು ಇದನ್ನು ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇಂಥವು ಹೊಸ ಹೊಸ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಯಾವ್ಯಾವ ರೆಸಿಪಿ ಬೇಕಂತ ಹೇಳಿ ಕಮೆಂಟ್ ಮಾಡಿರಿ, ನಾನು ಆ ರೆಸಿಪಿನ ಟ್ರೈ ಮಾಡ್ತೀನಿ. ಪೂರ್ತಿಯಾಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.